ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಭಾನ್ ಧ್ಯಾಯಂತಿ ಯೇ ಕಾಮಾನ್ ಗುರುದೇವ ಪ್ರಸಾದಜಾನ್ ಇತರಾನ್ ಆತ್ಮಪಾಪೋತ್ಥಾನ್ ತೇಷಾಂ ವಿದ್ಯಾ ಫಲಿಷ್ಯತಿ. ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿವಸ ವಿಶೇಷವಾಗಿ ಸೌಭಾಗ್ಯ ಪ್ರಾಪ್ತಿಗಾಗಿ ಸ್ತ್ರೀಯರು ವಟಸಾವಿತ್ರಿ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು. ಈ ವಟಸಾವಿತ್ರಿ ಪೂಜೆಯನ್ನು ಯಾಕೆ ಮಾಡಬೇಕು ಹಾಗೂ ಅದನ್ನು ಹೇಗೆ ಮಾಡಬೇಕು, ಅದರ ವಿಧಾನ ಹೇಗೆ ಅಂತನ್ನುವುದನ್ನು ಇಲ್ಲಿ ತಿಳಿಸ್ತಾರೆ. ಪ್ರಾತಃ ಕಾಲದಲ್ಲಿ ಎದ್ದು ಶುಚಿರ್ಭೂತರಾಗಿ ಅಭ್ಯಂಗವನ್ನು ಮಾಡಿಕೊಂಡು ವಟವೃಕ್ಷಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ವಟಮೂಲೆ ಸ್ಥಿತೋ ಬ್ರಹ್ಮ ವಟಮಧ್ಯೆ ಜನಾರ್ದನಃ ವಟಾಗ್ರೇತು ಶಿವೋ ದೇವಃ ಸಾವಿತ್ರಿ ವಟಸಂಶ್ರಿತ. ಹೀಗೆ ಅಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಅಂದರೆ ವಟದ ಮೂಲದಲ್ಲಿ ಬ್ರಹ್ಮದೇವರು, ಮಧ್ಯದಲ್ಲಿ ಜನಾರ್ದನ, ವಟದ ಅಗ್ರದಲ್ಲಿ ರುದ್ರದೇವರು ಹಾಗೂ ಆ ವಟವೇ ಸಾವಿತ್ರಿ ಅಂತ ಹೀಗೆ ತಿಳಿದು ಅಲ್ಲಿ ವಿಶೇಷವಾಗಿ ಪೂಜೆಯನ್ನು, ಎಲ್ಲ ವಿಧವಾದ ಪೂಜಾ ಸಾಮಗ್ರಿಯನ್ನು, ಅರಶಿಣ, ಕುಂಕುಮ, ಮಂತ್ರಾಕ್ಷತೆ, ಗೆಜ್ಜೆ ವಸ್ತ್ರ, ಹೂವು, ಗರಿಕೆ, ಏನೇನು ನಮ್ಮ ಕಡೆಯಿಂದ ಸಾಧ್ಯ ಇದೆ ಎಲ್ಲ ಸಾಮಗ್ರಿಯನ್ನು ತೆಗೆದುಕೊಂಡು ಅಲ್ಲಿ ವಿದ್ಯುಕ್ತ ರೀತಿಯಿಂದ ವಟವೃಕ್ಷಕ್ಕೆ ಸೂತ್ರೇಣ ವೇಷ್ಟಯೇತ್ ಅಂತ ಹೇಳಿದ್ದಾರೆ. ದಾರವನ್ನು ಸುತ್ತಿ ಅಲ್ಲಿ ಆ ಎಲ್ಲ ಧೂಪದೀಪಾದಿಗಳಿಂದ ಪೂಜೆ ಮಾಡಿ ಅಲ್ಲಿ ನೈವೇದ್ಯಾದಿಗಳನ್ನು ಮಾಡಿ ಆರತಿಯನ್ನು ಮಾಡಬೇಕು. ವಿಶೇಷವಾಗಿ ಅಲ್ಲಿ ಯಮಧರ್ಮರಾಜನಿಗೂ ಪೂಜೆಯಾಗಬೇಕು. ವಿಶೇಷವಾಗಿ ವೈ ವೈಧವ್ಯ ಬರದೇ ಇರುವ ಹಾಗೆ ವಿಶೇಷವಾಗಿ ದೀರ್ಘವಾದ ಸುಮಂಗಲಿತ್ವ ಬರುವುದಕ್ಕಾಗಿ ಈ ಪೂಜೆಯನ್ನು ಮಾಡಬೇಕು ಅಂತನ್ನುವುದನ್ನು ತಿಳಿಸ್ತಾರೆ. ಆದ್ದರಿಂದ ಎಲ್ಲ ವಿಧವಾದ ಆ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಅಲ್ಲಿ ಕೊನೆ ಪಕ್ಷ ಯಾರಿಗೆ ವಟವೃಕ್ಷಕ್ಕೆ ಹೋಗಿ ಮಾಡಲಿಕ್ಕೆ ಸಾಧ್ಯವಿಲ್ಲವೋ ಸಾವಿತ್ರಿ ಅವಳ ತೊಡೆಯ ಮೇಲೆ ಆ ಸತ್ಯವಾನ ಹಾಗೂ ಅಲ್ಲಿ ಯಮಧರ್ಮರಾಜ ನಿಂತಿರುವುದು ಹಾಗೂ ಪೂಜಾ ಸಾಮಗ್ರಿಗಳನ್ನು ಇಟ್ಟಂತಹ ಈ ವಿಧವಾದ ಒಂದು ಚಿತ್ರವನ್ನು ಇಟ್ಟು ಮನೆಯಲ್ಲಿ ಇಟ್ಟು ಆ ಚಿತ್ರಕ್ಕೇನೆ ಆ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು ಅಂತನ್ನುವುದನ್ನು ತಿಳಿಸ್ತಾರೆ. ಸಾಧ್ಯವಾದಷ್ಟು ಮುತ್ತೈದೆಯರಿಗೆ ಅಲ್ಲಿ ಮರದ ಬಾಗಿಣಗಳನ್ನು, ಹೀಗೆ ಅರಿಶಿಣ ಕುಂಕುಮವನ್ನು ಅವತ್ತಿನ ದಿವಸ ಕೊಡಬೇಕು. ಬ್ರಾಹ್ಮಣರಿಗೆ ಭೋಜನಕ್ಕೂ ಕೂಡ ಅಲ್ಲಿ ಹಾಕಬೇಕು ಅಂತ ಅನ್ನುವ ವಿಚಾರವನ್ನು ತಿಳಿಸ್ತಾರೆ. ಇನ್ನು ಈ ವಟಸಾವಿತ್ರಿ ಯಾಕೆ ಈ ಪೂಜೆಯನ್ನು ಮಾಡಬೇಕು ಅಂತನ್ನುವುದನ್ನು ತಿಳಿಸ್ತಾರೆ. ಜ್ಯೇಷ್ಠ ಶುದ್ಧ ಪೌರ್ಣಿಮಾ ಈ ವಟಸಾವಿತ್ರಿ ವ್ರತ ಅಂತನ್ನುವುದು. ದ್ಯುಮತ್ಸೇನನ ಪುತ್ರನಾದಂತಹ ಸತ್ಯವಾನ ಇವನು ನಾರದರ ಮೂಲಕ ಅಲ್ಪ ಆಯುಷ್ಯ ಇವನಿಗೆ ಇದೆ ಅಂತ ತಿಳಿದು ಈ ಸಾವಿತ್ರಿಯು ನಾರದರ ಆದೇಶದಂತೆ ಆ ಸತ್ಯವಾನನನ್ನು ವಿವಾಹವಾಗ್ತಾಳೆ. ಆದರ್ಶ ಪತ್ನಿಯಾಗಿ ಪತಿವ್ರತ ಶಿರೋಮಣಿಯಾದಂತಹ ಈ ಸಾವಿತ್ರಿಯು ಗಂಡನ ಹಾಗೂ ಅತ್ತೆ ಮಾವಂದಿರ ಸೇವೆಯನ್ನು ಅತ್ಯಂತ ಭಕ್ತಿ ಹಾಗೂ ಶ್ರದ್ಧೆಯಿಂದ ಮಾಡ್ತಾ ತನ್ನ ಪತಿ ದೀರ್ಘ ಆಯುಷ್ಯವುಳ್ಳವನಾಗಬೇಕು ಅಂತ ಹಗಲು ಇರುಳು ಆ ಪರಮಾತ್ಮನ ಧ್ಯಾನದಲ್ಲಿಯೇ ಸಮಯವನ್ನು ಕಳೀತಾಳೆ. ನಾನಾ ವಿಧವಾದ ವ್ರತಗಳನ್ನು ಮಾಡುತ್ತಾಳೆ. ಸಾವಿತ್ರಿಯ ಗಂಡನ ಆಯಸ್ಸಿಗಾಗಿ ತ್ರಿರಾತ್ರಿ ವ್ರತವನ್ನು ಆಚರಣೆ ಮಾಡುತ್ತಾಳೆ. ಮೂರು ದಿವಸ ಉಪವಾಸವನ್ನು ಮಾಡುತ್ತಾಳೆ. ಇದು ಮಹಾರಾಷ್ಟ್ರ, ಒರಿಸ್ಸಾ, ಉತ್ತರ ಪ್ರದೇಶ ಕಡೆಗೆ ಈ ವ್ರತವನ್ನು ಮೂರು ದಿವಸ ಆಚರಣೆ ಮಾಡುವಂತಹ ಪದ್ಧತಿ. ಮೂರು ದಿವಸ ನಮಗೆ ಆಚರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಕೊನೆಯ ಪಕ್ಷ ಹುಣ್ಣಿಮೆ ದಿವಸವಾದರೂ ಇದನ್ನು ಆಚರಣೆ ಮಾಡಬೇಕು ಅಂತ ಅನ್ನೋದನ್ನು ತಿಳಿಸ್ತಾರೆ. ಹೀಗೆ ಆ ಉಪವಾಸವನ್ನು ಮಾಡಿ ಗಂಡನ ಮರಣದ ದಿವಸ ತಾನೂ ಕಾಡಿಗೆ ಹೋಗ್ತಾಳೆ. ಕಾಡಿನಲ್ಲಿ ಸತ್ಯವಾನ ಇವನು ಬ್ರಹ್ಮಲಿಪಿಯಂತೆ ಶಿರೋವೇದನೆಯಿಂದ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾನೆ. ತನ್ನ ಗಂಡನ ಪ್ರಾಣವನ್ನು ಒಯ್ಯಲು ಬಂದಂತಹ ಯಮಭಟರನ್ನು ಅವಳು ತಡೀತಾಳೆ. ಅದಾದ ಮೇಲೆ ಸ್ವತಃ ಯಮದೇವರೇ ಅಲ್ಲಿ ಪ್ರತ್ಯಕ್ಷರಾಗಿ ಪಾಶದಿಂದ ಸತ್ಯವಾನನ ಪ್ರಾಣವನ್ನು ಸೆಳೆದು ದಕ್ಷಿಣಾಭಿಮುಖವಾಗಿ ಹೊರಡುತ್ತಾರೆ. ಪತಿಯ ಸೇವೆ, ಜ್ಞಾನವೃದ್ಧರಾದ ಅತ್ತೆಮಾವರ ಸೇವೆಯಿಂದ ಯಾವ ಲೋಕದಲ್ಲಿಯೂ ತಡೆಯಿಲ್ಲದ ಗಮನವುಳ್ಳವಳಾಗಿದ್ದರಿಂದ ಆ ಸಾವಿತ್ರಿಯೂ ಕೂಡ ಯಮನ ಹಿಂದೆ ಹೊರಡುತ್ತಾಳೆ. ಯಮಧರ್ಮನಾದರೂ ಅವಳನ್ನು ಸಂತೋಷಗೊಳಿಸುವುದಕ್ಕಾಗಿ ಗಂಡನ ಪ್ರಾಣವನ್ನನ್ನು ಬಿಟ್ಟು ಬೇರೆ ಏನಾದರೂ ನೀನು ವರವನ್ನು ಕೇಳು ಅಂತ ಹೇಳಿದಾಗ ಆ ವರದಿಂದ ಮಾವನಿಗೆ ರಾಜ್ಯ ಹಾಗೂ ನೇತ್ರದಾನವನ್ನು ಕೇಳ್ತಾಳೆ. ಸಾವಿತ್ರಿಯ ಧರ್ಮ ಸಮ್ಮತವಾದ ಮಾತುಗಳನ್ನು ಕೇಳಿ ಸಂತುಷ್ಟನಾದಂತಹ ಯಮಧರ್ಮರಾಜ ಮತ್ತೊಂದು ವರವನ್ನು ಕೇಳು ಅಂತ ಹೇಳಿದಾಗ ಸಾವಿತ್ರಿಯು ತನ್ನ ತಂದೆಗೆ ಗಂಡು ಸಂತಾನ ಆಗಬೇಕು ಅಂತ ಕೇಳ್ತಾಳೆ. ಅವಳ ಅಪ್ರತಿಮವಾದ ಪಾತಿವ್ರತ್ಯವನ್ನು ಮೆಚ್ಚಿಕೊಂಡಂತಹ ಯಮಧರ್ಮರಾಜ ಮತ್ತೊಂದು ವರವನ್ನು ಬೇಡು ಅಂತ ಕೇಳಿದಾಗ ಸಾವಿತ್ರಿಯು ಸತ್ಯವಂತನಿಂದ ನನಗೆ ನೂರು ಮಕ್ಕಳಾಗಲಿ ಅಂತನ್ನುವ ವರವನ್ನು ಕೇಳ್ತಾಳೆ. ಯಮಧರ್ಮರಾಜ ಹಾಗೆ ಆಗಲಿ ಅಂತ ವರವನ್ನೂ ಕೂಡ ಕೊಟ್ಟು ಬಿಡ್ತಾನೆ.
ಆಗ ಅವಳು ಹೇಳ್ತಾಳೆ, ನನಗೆ ನೂರು ಮಕ್ಕಳಾಗಬೇಕಾದರೆ ಸತ್ಯವಾನ ಬದುಕಲೇಬೇಕು, ಆದ್ದರಿಂದ ಸತ್ಯವಾನನನ್ನು ನೀನು ಬದುಕಿಸಬೇಕು ಅಂತ ಯಮಧರ್ಮರಾಜನನ್ನು ಕೇಳಿಕೊಂಡಾಗ ಯಮಧರ್ಮರಾಜ ಸಾವಿತ್ರಿಯ ಜಾಣ್ಮೆಗೆ ಮೆಚ್ಚಿ ಪತಿಭಿಕ್ಷೆಯನ್ನು ನೀಡಿದ್ದಲ್ಲದೇನೆ ದೀರ್ಘವಾದ ಆಯುಷ್ಯವನ್ನು ಅಲ್ಲಿ ಕೊಡ್ತಾನೆ ಅಂತ ನಾವು ವಿಚಾರವನ್ನು ತಿಳಿಸ್ತಾರೆ. ಸಾವಿತ್ರಿಯ ಹೆಸರು ಪುರಾಣದಲ್ಲಿ ಸತಿ ಸಾವಿತ್ರಿ ಅಂತ ಪ್ರಸಿದ್ಧವಾಗುವಂತೆಯೂ ಕೂಡ ವರವನ್ನು ಕೊಡುತ್ತಾನೆ. ಆದ್ದರಿಂದ ವಿಶೇಷವಾಗಿ ಸೌಭಾಗ್ಯಕ್ಕಾಗಿ ಹಾಗೂ ಎಲ್ಲ ವಿಧವಾದ ದೀರ್ಘವಾದ ಆಯುಷ್ಯಕ್ಕಾಗಿ ಆ ಯಮಧರ್ಮರಾಜನ ಪೂಜೆ, ಆ ವಟವೃಕ್ಷದ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು ಅಂತನ್ನುವುದನ್ನು ಇಲ್ಲಿ ತಿಳಿಸ್ತಾರೆ. ಪ್ರತಿಯೊಬ್ಬರೂ ಕೂಡ ಈ ಪೂಜೆಯನ್ನು ಮಾಡಿ ಅವರೆಲ್ಲರೂ ಆ ಯಮಧರ್ಮರಾಜನ ಅನುಗ್ರಹಕ್ಕೆ ಹಾಗೂ ಅಂತರ್ಯಾಮಿಯಾದಂತಹ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.